ಈ ವಿಡಿಯೋದಲ್ಲಿ ನಾನು ಐದನೇ ತರಗತಿ ಗಣಿತ ಅಧ್ಯಾಯ ಏಳು ವೃತ್ತಗಳು ಅಭ್ಯಾಸ ಏಳು ಪಾಯಿಂಟ್ ಎರಡನ್ನ ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನು ನೋಡಿ. ಕೊಟ್ಟ ಅಳತೆ ತ್ರಿಜ್ಯಕ್ಕೆ ವೃತ್ತದ ರಚನೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ಕೈವಾರ, ಅಳತೆ ಪಟ್ಟಿ, ಕೋನಮಾಪಕ, ಡಿವೈಡರ್ ಅಂದ್ರೆ ವಿಭಾಜಕ ಇವನ್ನೆಲ್ಲ ನೋಡಿದ್ವಿ. ಅವನ್ ಯಾವ್ಯಾವ ತರ ಉಪಯೋಗಿಸ್ಬೇಕು ಅನ್ನೋದನ್ನು ನೋಡಿದ್ವಿ. ಇನ್ನ ಕೊಟ್ಟ ತ್ರಿಜ್ಯಕ್ಕೆ ಕೈವಾರವನ್ನು ಉಪಯೋಗಿಸಿ ವೃತ್ತವನ್ನು ಯಾವ ರೀತಿ ರಚನೆ ಮಾಡೋದು ಅನ್ನೋದನ್ನ ನೋಡೋಣ. ಈಗ ಕೈವಾರವನ್ನು ಬಳಸಿ ವೃತ್ತವನ್ನು ಎಳೆಯುವ ವಿಧಾನ ನಿಮಗೆ ತಿಳಿದಿದೆ. ಒಂದು ಕಾಗದದ ಮೇಲೆ ಕೈವಾರ ಮಾತ್ರ ಬಳಸಿ ಬೇರೆ ಬೇರೆ ತ್ರಿಜ್ಯದ ವೃತ್ತಗಳನ್ನು ಎಳೆಯುವ ಮೂಲಕ ನಿಮ್ಗೆ ಇಷ್ಟವಾದ ವಿನ್ಯಾಸ ರಚಿಸಿ ಅಂತ ಹೇಳ್ಯಾರ. ಈಗ ಎರಡು ಸೆಂಟಿಮೀಟರ್ ವೃತ್ತ ರಚಿಸೋಣ, ತ್ರಿಜ್ಯದ ವೃತ್ತ ರಚಿಸೋಣ ಅಂತ ಹೇಳ್ಯಾರ. ಇಲ್ಲಿ ನೋಡ್ರಿ, ಈ ಅಳತೆ ಪಟ್ಟಿಯನ್ನ ಉಪಯೋಗಿಸಿ ಕೈವಾರ ಮತ್ತು ಕೈವಾರಕ್ಕ ಪೆನ್ಸಿಲ್ ಅನ್ನ ಹಾಕಿ, ಕೈ ಇದು ಮೊನೆ ಅಂತಾರ, ನೀಡಲ್ ಅದು ಮತ್ತು ಈ ಪೆನ್ಸಿಲ್ನ ತುದಿ ಒಂದೇ ರೀತಿ ಅಳತೆಯನ್ನ ಒಂದೇ ರೀತಿ ಇರ್ಬೇಕು, ಸಮನಾಗಿರ್ಬೇಕು. ಆಗ ಸೊನ್ನೆಯಿಂದ ಎರಡು ಸೆಂಟಿಮೀಟರ್ ವರೆಗೂ ಅಳತೆಯನ್ನ ತಗೊಂಡು ಈ ಮೊನೆಯನ್ನ ಇಲ್ಲಿಟ್ಟು ಪೆನ್ಸಿಲ್ನಿಂದ ಈ ರೀತಿ ತಿರುಗಿಸಿದಾಗ ನಿಮಗ ವೃತ್ತ ಬರುತ್ತ. ಹಿಂಗ್ ನೀಟಾಗಿ ರಚಿಸ್ರಿ, ಇದೇ ವೃತ್ತ ನೋಡ್ರಿ. ಈ ರೀತಿ ನೀವು ಇನ್ನೂ ನೀಟಾಗಿ ಬರುತ್ತ. ನೀವು ಪೆನ್ಸಿಲ್ಲು ಕೈವಾರ ಎಲ್ಲವನ್ನು ತೆಗೆದುಕೊಂಡು ರಚಿಸ್ರಿ. ಕೇಂದ್ರ ಓ ಅನ್ನ ಗುರುತಿಸಿ. ಇದು ಕೇಂದ್ರ ಓ. ತ್ರಿಜ್ಯ ಆರ್ is equal to ಎರಡು ಸೆಂಟಿಮೀಟರ್ ಆಗಿರುವುದರಿಂದ ನಿಮ್ಮ ಕೈವಾರದ ಮೊನೆ ಹಾಗೂ ಪೆನ್ಸಿಲ್ನ ಮೊನೆಯನ್ನ ಅಳತೆ ಪಟ್ಟಿಯಲ್ಲಿ ಚಿತ್ರದಲ್ಲಿರುವಂತೆ ಹೊಂದಿಸಿ. ಇಲ್ಲ ಐತಲ್ಲ, ಈ ರೀತಿ ಹೊಂದಿಸಿ. ಶಿಕ್ಷಕರ ಜೊತೆ ಚರ್ಚಿಸಿ ಕೈವಾರವನ್ನ ಹಿಡಿಯುವ ಅನುಕೂಲಕರ ವಿಧಾನ ಯಾವುದು? ಈ ರೀತಿನ ಹಿಡಿಬೇಕು. ಅಂದವಾದ ವೃತ್ತ ರಚನೆಯಾಗಬೇಕಾದ್ರೆ ಗಮನಿಸಬೇಕಾದ ಅಂಶಗಳು ಯಾವ್ಯಾವು ಅಂದ್ರೆ ನೀಟಾಗಿ ಇವು ಎರಡು ಸಮನಾಗಿರ್ಬೇಕು, ಅವು ಅದು ಗಮನಿಸಬೇಕಾದ ಅಂಶ. ಮೂರನೇದ್ ನೋಡ್ರಿ ಇಲ್ಲಿ, ಕೈವಾರದ ಮೊನೆ ಓ ಬಿಂದುವಿನ ಮೇಲಿರಿಸಿ ಕೈವಾರದ ಅಳತೆಯನ್ನ ಬದಲಾಯಿಸದೆ ವೃತ್ತವನ್ನ ರಚಿಸಿ. ಇದನ್ನ ಒಟ್ಟ ಬದಲಾಯಿಸಬಾರ್ದು ಅಂತ, ಮೊನೆ ಓ ಮೇಲೆ ಇರ್ಬೇಕು, ಈ ರೀತಿ ಹಿಂಗ ಸಾಗ್ತಾ ಇರ್ಬೇಕು ಅದು ನೀಟಾಗಿ.
ಹಿಂಗ ಬರ್ತಾ ಇರುತ್ತ, ನೀಟಾಗಿ ವೃತ್ತ ರಚನೆ ಆಗುತ್ತ. ವೃತ್ತದ ಮೇಲೆ ಪಿ ಬಿಂದುವನ್ನ ಗುರುತಿಸಿ. ಇಲ್ಲಿ ಗುರುತಿಸ್ಯಾರ ನೋಡ್ರಿ. ಒ ಪಿ ಅನ್ನ ಸೇರಿಸಿ ಅದರ ಮೇಲೆ ತ್ರಿಜ್ಯದ ಅಳತೆ ಬರೆಯಿರಿ. ಇದು ಇಲ್ಲಿಂದ ಇಲ್ಲಿವರೆಗೆ ಎಷ್ಟೈತಿ? ಎರಡು ಸೆಂಟಿಮೀಟರ್ ಐತಿ, ಎರಡು ಸೆಂಟಿಮೀಟರ್ ಅಂತ ಬರೆಯಿರಿ ಅಂತ ಹೇಳ್ಯಾರ. ಈಗ ಇಲ್ಲಿ ಒಂದು ಚಟುವಟಿಕೆ ಕೊಟ್ಟರು ನೋಡ್ರಿ. ನಾ ರೀಟಾಳು ನಾಲ್ಕು ಸೆಂಟಿಮೀಟರ್ ತ್ರಿಜ್ಯ ತ್ರಿಜ್ಯದ ವೃತ್ತವನ್ನ ಎಳೆಯಬೇಕಾಗಿದೆ. ಆದರೆ ಆಕೆಯಲ್ಲಿರುವ ಅಳತೆ ಪಟ್ಟಿ ತುಂಡಾಗಿದೆ. ಆಕೆ ಕೈವಾರದ ಮೊನೆಯನ್ನ ತುಂಡಾದ ಅಳತೆ ಪಟ್ಟಿಯ ಮೇಲೆ ಚಿತ್ರದಲ್ಲಿರುವಂತೆ ಜೋಡಿಸಿದ್ದಾಳೆ. ನಾಲ್ಕು ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನೆಳೆಯಬೇಕಾದ್ರೆ ಪೆನ್ಸಿಲ್ನ ಮೊನೆಯನ್ನ ಅಳತೆ ಪಟ್ಟೆ ಯಾವ ಬಿಂದುವಿಗೆ ಜೋಡಿಸಬೇಕೆಂದು ಆ ಬಿಂದುವಿನ ಮೇಲೆ ಗೆರೆ ಎಳೆದು ಅವಳಿಗೆ ಸಹಾಯ ಮಾಡಿ. ಈಗ ಏಳು ಐತಿಲ್ಲ, ಏಳರಿಂದ ಎಂಟಂದ್ರ ಒಂದು, ಒಂಬತ್ತಕ್ಕ ಎರಡು, ಇಲ್ಲಿ ಇಲ್ಲಿ ಮೂರು, ನಾಲ್ಕು. ಏಳರಿಂದ ನಾಲ್ಕಕ್ಕೆ ಇಡ್ಬೇಕು. ಈ ಅಳ ಪೆನ್ಸಿಲ್ನ ಮೊನೆಯನ್ನ, ಪೆನ್ಸಿಲ್ನ ತುದಿಯನ್ನ ಹನ್ನೊಂದಕ್ಕಿಟ್ರೆ ಮುಗೀತು. ಆವಾಗ ಓ ಬಿಂದುವಿನ ಮೇಲೆ ಈ ಕೈವಾರದ ಮೊನೆಯನ್ನಿಟ್ಟು ಈ ರೀತಿ ವೃತ್ತ ರಚನೆ ರಚನೆ ಮಾಡ್ಬೋದು. ಇದು ನಾಲ್ಕು ಸೆಂಟಿಮೀಟರ್ ಐತಿ ಅಂತ ಅನ್ಕೊಳ್ಳಿ. ಹಿಂಗ ವೃತ್ತ ರಚನೆ ಆಗುತ್ತ. ಈ ತ್ರಿಜ್ಯವನ್ನು ಗುರುತಿಸ್ರಿ, ಎ ಅಂತ ತಗೊಂಡ್ರಿ, ಇದು ಓ ನಾಲ್ಕು ಸೆಂಟಿಮೀಟರ್ ಈ ರೀತಿ. ಈಗ ಅಭ್ಯಾಸವನ್ನು ನೋಡೋಣ. ಕೆಳಗಿನ ತ್ರಿಜ್ಯದ ವೃತ್ತಗಳನ್ನ ರಚಿಸಿ. ಒಂದು ಸೆಂಟಿಮೀಟರ್ ಇರೋದು ಅಂದ್ರ ಸ್ಕೇಲ್ನಾಗಿಂತ ಇಲ್ಲಿಂತ್ರ ಒಂದು ಸೆಂಟಿಮೀಟರ್ ತಗೊಳ್ಳಿ, ಎರಡು ಪಾಯಿಂಟ್ ಐದು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್. ಇದು ಸ್ಕೇಲು ಅಂತಂದ್ರ ಇಲ್ಲಿ ಸೊನ್ನೆ ಇರುತ್ತ, ಸೊನ್ನೆ, ಒಂದು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ಅಪ್ ಟು ನಿಮಗಿರೋದು ಹದಿನೈದು ಸೆಂಟಿಮೀಟರ್ ವರೆಗೂ ಈ ತರ ಇರುತ್ತ. ದೊಡ್ಡ ಸ್ಕೇಲ್ ಇತ್ತಂದ್ರ ಮೂವತ್ತರವರೆಗೆ ಇರುತ್ತ. ಹಿಂಗ್ ಇಂದಾಗ ಒಂದು ಸೆಂಟಿಮೀಟರ್ ಅಂದ್ರ ಇಲ್ಲಿಂತ್ರ ಇಲ್ಲಿಗೆ ತಗೊಂಡು ತ್ರಿಜ್ಯವನ್ನ ತಗೊಂಡು ವೃತ್ತವನ್ನ ರಚಿಸಿ. ಎರಡು ಪಾಯಿಂಟ್ ಐದು ಸೆಂಟಿಮೀಟರ್. ಇದೇ ರೀತಿ ಇದು ಎರಡಾಗಿತ್ತಂದ್ರೆ ಎರಡು ಪಾಯಿಂಟ್ ಐದು ಇಲ್ಲಿ ಬರುತ್ತ, ಇದು ಎರಡು ಪಾಯಿಂಟ್ ಐದು, ಇಲ್ಲಿ ಮೂರು, ಇದು ಮೂರು ಸೆಂಟಿಮೀಟರ್, ಮೂರು ಪಾಯಿಂಟ್ ಐದು, ನಾಲ್ಕು ಸೆಂಟಿಮೀಟರ್ ಈ ರೀತಿ ಇರುತ್ತ. ಇವನ್ನೆಲ್ಲ ರಚಿಸ್ರಿ. ಸ್ಕೇಲು ಕೈವಾರ ಉಪಯೋಗಿಸಿ ರಚಿಸ್ ರಚನೆ ಮಾಡ್ರಿ. ಇನ್ನ ಎರಡನೇದ್ ನೋಡೋಣ್ರಿ. ಚಿತ್ರದಲ್ಲಿರುವ ವಿದ್ಯಾರ್ಥಿಗಳು ತಮಗೆ ನೀಡಲಾದ ಅಳತೆ ಅಳತೆಯ ತ್ರಿಜ್ಯದ ವೃತ್ತಗಳನ್ನ ರಚಿಸಬೇಕಾಗಿದೆ. ವಿದ್ಯಾರ್ಥಿಗಳು ಅದಕ್ಕಾಗಿ ಕೈವಾರವನ್ನ ಅಳತೆ ಪಟ್ಟಿಗೆ ಚಿತ್ರ ಚಿತ್ರದಲ್ಲಿರುವಂತೆ ಜೋಡಿಸಿದ್ದಾರೆ. ಅವರು ಕೈವಾರವನ್ನು ಹೊಂದಿಸಿದ ರೀತಿ ಸರಿಯಾಗಿದ್ದರೆ ಸರಿ ಗುರುತು ಎಂದು, ತಪ್ಪಾಗಿದ್ದರೆ ತಪ್ಪು ಗುರುತು ಎಂದು ಗುರುತಿಸಿ. ಈ ತಪ್ಪುಗಳನ್ನ ಸರಿಪಡಿಸಿ ವೃತ್ತಗಳನ್ನ ಸರಿಯಾದ ತ್ರಿಜ್ಯದೊಂದಿಗೆ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ ಅಂತ ಹೇಳಾರ. ಈಗ ಆರು ಸೆಂಟಿಮೀಟರ್ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆತಿದು, ಇದು ತಪ್ಪು. ಅಂದ್ರ ಸೊನ್ನೆಯಿಂದ ಆರರವರೆಗೆ ಹಿಡಿದ್ರೆ ಆರು ಸೆಂಟಿಮೀಟರ್ ಆಗುತ್ತೆ. ಇನ್ನ ಇವರು ಇಲ್ಲೊಂದು ಗುರುತಿಸ್ಯಾರ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್, ಸರಿ ಇದೆಯಾ? ಸೊನ್ನೆಯಿಂದ ಒಂದು ಎರಡು ಮೂರು ನಾಲ್ಕು ನಾಲ್ಕು ಪಾಯಿಂಟ್ ಐದು, ಇದು ಸರಿ ಇದೆ. ಇಲ್ಲಿ ಇಂತ್ರ ಸ್ಟಾರ್ಟ್ ಮಾಡಿ ಆರು ಸೆಂಟಿಮೀಟರ್ ಅಂತಂದ್ರ ಇಲ್ಲಿ ಗುರುತಿಸ್ಬೇಕು ಇವರು, ಇಲ್ಲಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂದಾಗ ಅದು ಸರಿ ಆಗುತ್ತ. ನೆಕ್ಸ್ಟ್ ಇದು ಐದು ಸೆಂಟಿಮೀಟರ್ ತಪ್ಪಿದೆ. ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು? ಸೊನ್ನೆಯಿಂದ ಸ್ಟಾರ್ಟ್ ಮಾಡಿ ಐದು ಸೆಂಟಿಮೀಟರ್ ಅಂದ್ರ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ತಗೋಬೇಕು ಇವರು. ಮೂರು ಪಾಯಿಂಟ್ ಮೂರು ನೋಡ್ರಿ, ಇವರು ಈ ಕಡೆಯಿಂದ ಸ್ಟಾರ್ಟ್ ಮಾಡ್ಯಾರ, ಸೊನ್ನೆಯಿಂದ ಅಲ್ಲದು, ಅದಕ್ಕ ಇದು ತಪ್ಪು. ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು? ಸೊನ್ನೆಯಿಂದ ಸ್ಟಾರ್ಟ್ ಮಾಡ್ಬೇಕು. ಮೂರು ಪಾಯಿಂಟ್ ಮೂರು ಸ್ಟಾರ್ಟ್ ಮಾಡೋದು ಮಾತ್ರ ಮೂರು ಪಾಯಿಂಟ್ ಮೂರು ಕಿಟ್ರ, ಆದ್ರೆ ಸ್ಟಾರ್ಟ್ ಮಾಡೋದು ಎಲ್ಲಿಂದ? ಸೊನ್ನೆಯಿಂದ ಸ್ಟಾರ್ಟ್ ಮಾಡ್ಬೇಕು. ನಾನು ಅಲ್ಲಿ ಮಾರ್ಕ್ ಮಾಡಿನಲ್ಲ ಅಲ್ಲಿಂದ. ನೆಕ್ಸ್ಟ್ ಮೂರನೇದು ನೋಡ್ರಿ, ಓ ಬಿಂದುವನ್ನ ಗುರುತಿಸಿ, ಇದೇ ಬಿಂದುವನ್ನ ಕೇಂದ್ರವಾಗಿರಿಸಿ ಎರಡು ಮೀಟರ್, ಎರಡು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್ ಮತ್ತು ಐದು ಸೆಂಟಿಮೀಟರ್ ತ್ರಿಜ್ಯದ ವೃತ್ತಗಳನ್ನ ರಚಿಸಿ. ನೋಡ್ರಿ, ಇದು ಓ ಬಿಂದು, ಸರಿನಾ? ಇಲ್ಲೇ ಏನ್ ಗುರುತಿಸ್ಬೇಕಂದ್ರ ಎರಡು ಸೆಂಟಿಮೀಟರ್ ಈ ರೀತಿ ಒಂದು ವೃತ್ತ, ಮೂರು ಸೆಂಟಿಮೀಟರ್ ಈ ರೀತಿ ಒಂದು ವೃತ್ತ, ಅದೇ ವೃತ್ತ ಅದೇ ಕೇಂದ್ರವಾಗಿರಿಸಿ ಮೂರು ಸೆಂಟಿಮೀಟರ್ ಆಯ್ತು. ನೆಕ್ಸ್ಟ್ ನಾಲ್ಕು ಸೆಂಟಿಮೀಟರ್ ಹೇಳ್ತಾ ಇದ್ದೀನಿ, ಅಳತೆಯನ್ನ ಬೇರೆ ಬೇರೆ ತಗೊಂಡಾಗ ಬೇರೆ ಬೇರೆ ಬರುತ್ತಾ ಅಂತ. ಇದು ಇದೇ ವೃತ್ತದ ಕೇಂದ್ರ. ನೆಕ್ಸ್ಟ್ ಐದು ಸೆಂಟಿಮೀಟರ್. ಈ ರೀತಿಯಾಗಿ ವೃತ್ತವನ್ನ ರಚನೆ ಮಾಡ್ರಿ. ಇದು ತ್ರಿಜ್ಯವನ್ನ ಗುರುತಿಸ್ರಿ, ಅಳೀರಿ ಅದನ್ನು. ಎರಡು ಸೆಂಟಿಮೀಟರ್, ಮೂರು ಸೆಂಟಿಮೀಟರ್, ನೆಕ್ಸ್ಟ್ ಇದಕ್ ತಗೊಂಡಾಗ ನಾಲ್ಕು ಸೆಂಟಿಮೀಟರ್, ಇದಕ್ ತಗೊಂಡಾಗ ಐದು ಸೆಂಟಿಮೀಟರ್, ಐದು ಸೆಂಟಿಮೀಟರ್ ಅಂತ ಗುರುತಿಸ್ರಿ. ಇನ್ನು ಇಲ್ಲಿ ಒಂದಿಷ್ಟು ಚಟುವಟಿಕೆ ಕೊಟ್ಟರ, ಇದನ್ನ ನೋಡಿ. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಧ್ಯಾಯವನ್ನ ಚರ್ಚೆ ಮಾಡೋಣ. ಈ ವಿಡಿಯೋ ನಿಮ್ಗೆ ಸಹಾಯ ಆಗಿದೆ ಅನ್ಕೋತೀನಿ. ಸಹಾಯ ಆಗಿದ್ರೆ ಒಂದು ಲೈಕ್ ಮಾಡಿ. ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು.